ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಒಂದು ಲೈಕ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಿಮ್ಮನ್ನು ಒಂದು ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಯಾವ ಪ್ಲೇಸು ಅಂತ ನಾನು ಅಲ್ಲಿ ಹೋದ್ಮೇಲೆ ಹೇಳ್ತೀನಿ, ಬನ್ನಿ ಹೋಗೋಣ. ನೋಡಿ, ಹೋಗ್ತಾ ಇರಬೇಕಾದ್ರೆ ಹಚ್ಚ ಹಸಿರಾಗಿ ಗಿಡ ಮರಗಳೆಲ್ಲ ಎಷ್ಟು ಸುಂದರವಾಗಿದ್ದಾವೆ ಅಂತ. ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ ಪ್ಲೇಸು ನೋಡಿ ಇದೇನೆ, ಅಂದರೆ ಹಾರಂಗಿ ಜಲಾಶಯ, ಕುಶಾಲನಗರದ ಹತ್ರ ಇರೋ ಅಂಥದ್ದು ಇದು ಹಾರಂಗಿ ಜಲಾಶಯ. ನಾವಿವತ್ತು ನಮ್ಮ ದೊಡ್ಡಮ್ಮರ ಮನೆಗೆಲ್ಲ ಬಂದಿದ್ವಲ್ಲ, ಹಾಗಾಗಿ ಇಲ್ಲಿಗೆ ಅಂದರೆ ನಮ್ಮ ದೊಡ್ಡಮ್ಮರ ಮನೆಯಿಂದ ಸ್ವಲ್ಪ ದೂರನೇ ಇದು, ಹತ್ರದಲ್ಲೇ ಇದೆ. ಹಂಗಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ. ಅಂದರೆ ನಾಲ್ಕು ಗಂಟೆ ಆಗಿತ್ತು ಇಲ್ಲಿ ನಾವು ಬಂದಾಗೇನೆ. ನೋಡಿ, ಇದು ಎಂಟ್ರೆನ್ಸು. ನಮ್ಮ ಯಜಮಾನ್ರು ಒಂದು ಲೈಕ್ ಮಾಡಿ ಅಂತ ಕೇಳ್ತಿದ್ದಾರೆ. ಲೈಕ್ ಮಾಡ್ತೀರಾ ಮಾಡ್ತೀರಾ ಅನ್ನೋ ನಂಬಿಕೆ ನನಗಿದೆ, ಲೈಕ್ ಮಾಡಿ. ಇಲ್ಲಿ ಹತ್ತು ರೂಪಾಯಿ ಟಿಕೆಟು ಒಬ್ಬರಿಗೆ ಅಷ್ಟೇನು ಹತ್ತು ರೂಪಾಯಿ, ಜಾಸ್ತಿ ಏನು ಟಿಕೆಟೆಲ್ಲ ಏನು ಜಾಸ್ತಿ ರೇಟೆಲ್ಲ ಏನಿಲ್ಲ. ಮತ್ತು ಅಲ್ಲಿ ಸ್ಕೂಲ್ ಮಕ್ಕಳೆಲ್ಲನೂ ಸಹ ಬಂದಿದ್ದರು ನೋಡಿ ಅಲ್ಲಿ. ನಾವು ಹತ್ತತ್ತು ರೂಪಾಯಿ ಕೊಟ್ಟು ಟಿಕೆಟೆಲ್ಲ ತಗೊಂಡು ನೋಡಿ ಒಳಗಡೆನೇ ಹೋಗ್ತಾ ಇದ್ದೀವಿ. ಟಿಕೆಟೆಲ್ಲ ತಗೊಂಡು ನಾವು ಅಲ್ಲಿ ದೊಡ್ಡ ಗೇಟಿಂದ ಒಳಗಡೆ ಎಂಟ್ರೆನ್ಸ್ ಆಗಿದ ತಕ್ಷಣವೇ ರೈಟ್ ಸೈಡಲ್ಲಿ ಒಂದು ಚಿಕ್ಕದು ಮೇನ್ ಗೇಟ್ ಥರ ಇದೆ, ಅದರೊಳಗಡೆಯಿಂದ ಹೋಗಬೇಕು. ನೋಡಿ ಇಲ್ಲಿ ಹೋಗ್ತಾ ಇದ್ದಾರಲ್ಲ, ಅದರೊಳಗಡೆ ಹೋಗಬೇಕು. ಅಲ್ಲಿ ಹೋಗಿದ ತಕ್ಷಣವೇ ಬಲಗಡೆ ಸೈಡಲ್ಲಿ ಪಾರ್ಕ್ ಥರ ಇದೆ ನೋಡಿ ಇಲ್ಲಿ. ಅಂದರೆ ಕುತ್ಕೊಳೋಕ್ಕೆಲ್ಲ ಜಾಗ ಇದೆ, ಮತ್ತು ಹೂವಿನ ಗಿಡ ಎಲ್ಲನೂ ಹಾಕಿ ಪಾರ್ಕ್ ಥರನೂ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಖುಷಿ ಆಯಿತು. ಯಾರಿಗೆ ಖುಷಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನನಗಂತೂ ನಿಜ ಹೇಳ್ತಿದ್ದೀನಿ, ತುಂಬಾ ಖುಷಿ ಆಯಿತು ನನಗೆ. ಏನೋ ಒಂಥರ ಖುಷಿ, ಸಮಾಧಾನ, ಮನಸ್ಸಿಗೆ ಒಂಥರ ನೆಮ್ಮದಿ ಅಂತ ಅನ್ನಿಸ್ತು ನನಗೆ ಅಲ್ಲಿಗೆ ಹೋಗಿದ ತಕ್ಷಣವೇ. ನೋಡಿ ಇಷ್ಟು ದೊಡ್ಡ ಡ್ಯಾಮು, ಅದರಲ್ಲೂ ನಾವು ಹೋದಾಗ ಅಲ್ಲಿ ಸೂರ್ಯ ಎಲ್ಲ ಮುಳುಗ್ತಾ ಇತ್ತು ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಅಂದರೆ ನಾವು ಹೋಗಿದ್ದೇ ಲೇಟು, ನಾಲ್ಕೂವರೆ ನಾಲ್ಕು ಗಂಟೆ ಆಗೋಗಿತ್ತು. ಅಷ್ಟು ದೂರ ಹೋಗಿದ್ದೀವಲ್ಲ, ಹಾಗೆ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಅದೇ ನಮ್ಮ ದೊಡ್ಡಪ್ಪನಿಗೆ ಹುಷಾರಿರಲಿಲ್ಲ, ನೋಡೋಕೆ ಹೋಗಿದ್ವಿ ಅಂತ ಅದ್ರ ಬಗ್ಗೆನೂ ಒಂದು ವಿಡಿಯೋ ಹಾಕಿದ್ದೀನಿ ನಾನು. ಅವರು ನೋಡೋಕೆ ಹೋಗಿದ್ವಲ್ಲ, ಮತ್ತು ಅಷ್ಟು ದೂರ ಹೋಗಿ ಅಲ್ಲಿ ಇನ್ನೂ ಸುಮಾರು ಪ್ಲೇಸೆಲ್ಲ ಇದೆ, ನಮಗೆ ನೋಡೋಕ್ಕೆ ಸಮಯ ಆಗಲಿಲ್ಲ, ಅಂದರೆ ತುಂಬ ಲೇಟಾಗೋಯ್ತು. ಹಾಗಾಗಿ ಯಾವ ಪ್ಲೇಸು ನಾವು ನೋಡಲಿಲ್ಲ. ಅಂದರೆ ಇದೊಂದು ಡ್ಯಾಮ್ ಹತ್ರಕ್ಕೆ ಮಾತ್ರ ಬಂದ್ವಿ, ಯಾಕೆಂದರೆ ಅಲ್ಲಿ ನಮ್ಮ ದೊಡ್ಡಮ್ಮರ ಮನೆ ಹತ್ರನೇ ಇರೋದು ಇದು ಡ್ಯಾಮು, ಹಾಗಾಗಿ ಅಲ್ಲಿ ಬಂದಿದ್ದೀವಿ. ಇಲ್ಲಿ ಒಂದು ದಾಸವಾಳ ಗಿಡನೂ ಇತ್ತು ನೋಡಿ, ಅದು ಎಷ್ಟೊಂದು ಚೆನ್ನಾಗಿ ಅದು ದೊಡ್ಡ ದೊಡ್ಡ ದಾಸವಾಳ ಹೂವು ಎಲ್ಲ ಬಿಟ್ಟಿತ್ತು. ಹಾಗಾಗಿ ನಾನು ಅದನ್ನು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಅಲ್ಲಿ ಡ್ಯಾಮ್ ನೋಡೋಕೆ ಹೋಗ್ತಿದ್ದಂಗೆ ಅಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ದಾಸವಾಳ ಗಿಡ ಇತ್ತು, ಹಾಗಾಗಿ ನಾನು ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಅಲ್ಲಿ ಡ್ಯಾಮ್ ಹತ್ರ ಹೋಗ್ತಿದ್ದಂಗೆ ನನ್ನ ಸ್ಲಿಪ್ಪರ್ ಬೇರೆ ಕಿತ್ತೆ ಹೋಯ್ತು ನೋಡಿ, ಯಾವ ಥರ ಅವಸ್ಥೆ ಆಯಿತು. ಅಲ್ಲೆಲ್ಲ ಸ್ಲಿಪ್ಪರ್ ಇಲ್ದಂಗೆ ಬರೀ ಕಾಲಿನಲ್ಲೇ ಓಡಾಡಿದ್ದಾಯಿತು. ಇನ್ನೇನು ಮಾಡೋಕ್ಕಾಗಲ್ಲ, ಸ್ಲಿಪ್ಪರ್ ಕಿತ್ತೋಯ್ತಲ್ಲ, ನಮ್ಮ ಯಜಮಾನ್ರ ಮೇಲೆ ತೊಗೊಂಡೋಗೋಣ ಬಿಡು ಅಂತ ಅಂದರು. ನಾವು ಮ ಹೊರಡೋದೇನೆ ಹತ್ತು ಗಂಟೆನೇ ಆಗೋಯ್ತು. ಮೂರು ಜನ ದೊಡ್ಡಪ್ಪತಿರ ಮನೆಗೆ ಹೋಗಿ ಬರೋಷ್ಟರೊಳಗೇ ಹತ್ತು ಗಂಟೆ ಆಯಿತು. ನಾವು ಕುಶಾಲನಗರದಲ್ಲಿ ಹತ್ತು ಗಂಟೆ ಬಿಟ್ಟಿದ್ದಕ್ಕೆ ಮನೆಗೆ ಬರೋ ಅಷ್ಟೊತ್ತಿಗೆ ನಮಗೆ ಎರಡು ಗಂಟೆ ರಾತ್ರಿ ಆಯಿತು. ನೋಡಿ ಅಲ್ಲಿ ಡ್ಯಾಮ್ ಹತ್ರಕ್ಕೆ ಹೋಗ್ಬೇಕಾದ್ರೇ ನೋಡಿ ಎಷ್ಟು ಪಾರ್ಕ್ ಅಂತೂ ತುಂಬಾ ಚೆನ್ನಾಗಿದೆ. ನನಗೆ ನಿಜ ಹೇಳ್ಬೇಕು ಅಂದರೆ ನಾನು ಅಲ್ಲಿ ಹೋಗಿದ ತಕ್ಷಣ ಏನೋ ಒಂಥರ ಖುಷಿ, ಸಮಾಧಾನ, ಎಲ್ಲೂ ಸಿಗದೇ ಇರೋಷ್ಟು ಖುಷಿ, ಅಷ್ಟು ಖುಷಿಯಾಗೋಯ್ತು ನನಗೆ. ಬೇರೆಯವ್ರಿಗೆ ಹೆಂಗೋ ಏನೋ ಗೊತ್ತಿಲ್ಲ, ನನಗಂತೂ ತುಂಬಾ ಖುಷಿ ಆಯಿತು. ಅಲ್ಲಿ ವೆಡ್ಡಿಂಗ್ ಶೂಟ್ ಬೇರೆ ನಡೀತಾ ಇತ್ತು. ನಾನು ಹಂಗಾಗಿ ಆ ಸೈಡೇನು ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ನೋಡಿ ಅಲ್ಲಿ ಬ್ಲೂ ಕಲರ್ ಸ್ಯಾರಿ ಥರ ಕಾಣಿಸ್ತಾ ಇದೆ ನೋಡಿ, ಒಂಥರ ಸ್ಯಾರಿ ಎಲ್ಲ ಹಿಡ್ಕೊಂಡು ಈ ಥರ ಎಲ್ಲ ವೆಡ್ಡಿಂಗ್ ಶೂಟ್ ಮಾಡ್ತಾಯಿದ್ರು. ಹಂಗಾಗಿ ನಾನು ಆ ಸೈಡ್ ಹೋಗಲಿಲ್ಲ, ಈ ಸೈಡ್ ಮಾತ್ರ ನಾನು ವೀಡಿಯೋ ಎಲ್ಲ ಮಾಡ್ಕೊಂಡೆ. ಪಾಪ ನಮ್ಮಿಂದ ಅವ್ರು ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದಲ್ಲ ಅನ್ನೋದಕ್ಕೋಸ್ಕರ ನಾವು ಆ ಸೈಡ್ ಹೋಗಲಿಲ್ಲ. ಈ ಸೈಡ್ ಮಾತ್ರ, ಅಂದರೆ ಅಲ್ಲಿ ಮೇನ್ ಗೇಟಿಂದ ಒಳಗಡೆ ಸ್ಟ್ರೈಟ್ ಬರ್ತೀವಲ್ಲ ಆ ಸೈಡ್ ಮಾತ್ರ ನಾನು ವೀಡಿಯೋ ಮಾಡ್ಕೊಂಡೆ ಅಷ್ಟೇ. ಅಂದರೆ ಡ್ಯಾಮಲ್ಲೆಲ್ಲ ನೀರಿನ್ನೂ ಬಿಟ್ಟಿರಲಿಲ್ಲ, ಅಂದರೆ ಸ್ವಲ್ಪ ಸಣ್ಣದಾಗಿ ಮಾತ್ರ ಹೋಗ್ತಾ ಇತ್ತು. ನೀರು ಬಿಟ್ಟಂಥ ಟೈಮಲ್ಲಿ ನೋಡೋದಕ್ಕಂತೂ ತುಂಬಾ ಖುಷಿಯಾಗುತ್ತೆ. ಇಲ್ಲಿ ಮೆಟ್ಲು ಥರ ಹತ್ಕೊಂಡು ಹೋಗೋ ಥರ ಅದೆಲ್ಲ ಚೆನ್ನಾಗಿತ್ತು. ಅಂದರೆ ಈಗ ಡ್ಯಾಮ್ ಹತ್ರ ಇರೋಂತಹ ಪಾರ್ಕು ಅಂದರೆ ಕೇಳಬೇಕಾ, ತುಂಬಾ ಸುಂದರವಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಹಂಗಾಗಿ ತುಂಬಾ ಚೆನ್ನಾಗಿತ್ತು. ನನಗಂತೂ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನನಗೆ ನಿಜ ಹೇಳಬೇಕು ಅಂದರೆ ಅಷ್ಟು ಖುಷಿಯಾಗೋಯ್ತು. ನೆಕ್ಸ್ಟ್ ಟೈಮ್ ಹೋದಾಗ ಎಲ್ಲ ಪ್ಲೇಸು ಕವರ್ ಮಾಡಬೇಕು ಅನ್ನೋ ಅಂತ ಆಸೆ ಐತೆ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಇವಾಗಂತೂ ಸದ್ಯಕ್ಕೆ ಡ್ಯಾಮ್ದಂತೂ ಮಾಡಿದ್ದೀನಿ. ಡ್ಯಾಮ್ ಹತ್ರ ಒಂದೂವರೆ ಗಂಟೆ ಟೈಮು ನಾವು ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಅಂದರೆ ನಾವು ನಾಲ್ಕು ಗಂಟೆಗೆ ಬಂದವರು, ನಾಲ್ಕು ನಾಲ್ಕೂವರೆಗೆ ಬಂದವರು ನಾವು ಆರು ಗಂಟೆವರೆಗೂ ಅಲ್ಲೇ ಇದ್ದೀವಿ. ಅಂದರೆ ಎರಡು ಗಂಟೆನೋ ಒಂದೂವರೆ ಗಂಟೆನೋ ಆಗಿರ್ಬೋದು. ಅಲ್ಲಿ ತನಕನೂ ನಾವು ಆ ಡ್ಯಾಮ್ ಹತ್ರನೇ ಇದ್ವಿ. ಯಾಕೆಂದರೆ ಏನೋ ಒಂಥರ ಖುಷಿ, ಸಮಾಧಾನ, ನೆಮ್ಮದಿ. ನಮ್ಮ ಮನಸ್ಸಲ್ಲಿ ಎಷ್ಟೇ ನೋವಿದ್ರೂ ಇಂತಹ ಪ್ಲೇಸಿಗೆ ಹೋದಾಗ ನಮಗೆ ಆ ನೋವೆಲ್ಲ ಮರ್ತೋಗ್ಬಿಡುತ್ತೆ. ನನಗಾಗಿದ್ದು ಅದೇ ಅನುಭವ. ಯಾಕೆಂದರೆ ನನ್ನ ಹಳೆ ವೀಡಿಯೋದಲ್ಲೆಲ್ಲ ನೋಡಿರ್ತೀರ, ನಾನು ಸುಮಾರು ವೀಡಿಯೋದಲ್ಲಿ ಬೇಜಾರಾಗಿದ್ದು ಸಹ ಇದ್ದೆ. ಹಾಗಾಗಿ ಏನೋ ಅಂತ ಗೊತ್ತಿಲ್ಲ, ನಾನು ಇಲ್ಲಿಗೆ ಹೋಗಿದ ತಕ್ಷಣ ನನಗೆ ಒಂಥರ ಸಮಾಧಾನ, ಖುಷಿ ಎಲ್ಲ ಸಿಕ್ತು. ಹಂಗಾಗಿ ನಾವು ಸುಮಾರು ಹೊತ್ತು ಅಲ್ಲೇ ಇದ್ವಿ. ಆಮೇಲೆ ನಾವು ನಮ್ಮ ದೊಡ್ಡಮ್ಮರ ಮನೆಗೆ ಹೋಗಿದ್ವು. ಡ್ಯಾಮ್ ಹತ್ರ ಅಷ್ಟೇ ಈ ಥರ ಜಾಲರಿ ಎಲ್ಲ ಹಾಕಿದ್ದಾರೆ, ಕವರ್ ಮಾಡಿದ್ದಾರೆ. ಅಂದರೆ ನಮ್ಮ ನಮ್ಮೂರಲ್ಲಿ ಲಕ್ಕುಳ್ಳಿ ಡ್ಯಾಮಲ್ಲಿ ಈ ಥರ ಎಲ್ಲ ಏನು ಕವರ್ ಮಾಡಿಲ್ಲ. ಅಂದರೆ ಪೂರಾ ಡ್ಯಾಮ್ ಹತ್ರಕ್ಕೆ ಬಿಡೋದಿಲ್ಲ, ಅಲ್ಲಿ ಒಂದು ದೊಡ್ಡ ಗೇಟ್ ಹಾಕಿದ್ದಾರೆ. ಅಂದರೆ ನಾವು ಆ ಗೇಟಿಂದ ಹೊರಗಡೆನೆ ಮಾತ್ರ ನಿಂತ್ಕೊಂಡು ನೋಡ್ಕೊಂಡು ಬರಬೇಕಷ್ಟೇ, ಹತ್ರಕ್ಕೆಲ್ಲ ಬಿಡೋದಿಲ್ಲ. ನಾವು ಅಲ್ಲಿ ಸುಮಾರು ಕೇಳಿದ್ವಿ, ಹತ್ರಕ್ಕೆಲ್ಲ ಬಿಡೋದಿಲ್ವಾ ಅಂದಿದ್ದಕ್ಕೆ ಇಲ್ಲ ಅಂತಲೂ ಹೇಳಿದ್ರು, ಬೀಗನೂ ಸಹ ಹಾಕಿದರು. ಹಾಗಾಗಿ ನಾವು ಅಲ್ಲಿ ಹೋಗಲಿಲ್ಲ. ನೋಡಿ ಅಲ್ಲಿ ನಿಂತಿದ್ದೀವಲ್ಲ, ಅಲ್ಲಿ ದೊಡ್ಡ ಗೇಟಿಗೆ ಬೀಗ ಹಾಕಿರ್ತಾರೆ, ಅಲ್ಲಿ ಒಳಗಡೆ ಬಿಡೋದಿಲ್ಲ. ಸ್ಕೂಲ್ ಮಕ್ಕಳೆಲ್ಲ ಬಂದಿದ್ರಲ್ಲ, ಅವರು ಅಲ್ಲಿ ಗೇಟ್ ಹತ್ರನೇ ನಿಂತ್ಕೊಂಡು ಫುಲ್ ಎಂಜಾಯ್ ಮಾಡ್ತಾಯಿದ್ರು. ಸ್ಕೂಲ್ ಮಕ್ಕಳು ಅಂದರೆ ಕೇಳಬೇಕಾ, ನಾವು ಆ ವಯಸ್ಸಲ್ಲಿದ್ದಾಗ ಇದೇ ಥರ ಎಲ್ಲಾದರೂ ಹೊರಗಡೆ ಟ್ರಿಪ್ ಕರ್ಕೊಂಡೋದಾಗ ಆಗ ಆಗೋ ಅಂಥ ಖುಷಿನೇ ಬೇರೆ ಅಲ್ವಾ. ನೋಡಿ ಆ ಮಕ್ಕಳೆಲ್ಲ ಅಲ್ಲೇ ಎಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ನೋಡಿ ಅಲ್ಲಿ ನೀರು ಸ್ವಲ್ಪ ಮಾತ್ರ ಹೋಗ್ತಾ ಇರೋದು ಕಾಣಿಸ್ತಾ ಇದೆ ನೋಡಿ ಅಲ್ಲಿ. ಹಾಗಾಗಿ ಅದನ್ನೊಂದು ಸ್ವಲ್ಪ ನಾವು ವೀಡಿಯೋ ಮಾಡ್ಕೊಂಡ್ವಿ. ಈ ಥರ ಮಕ್ಕಳನ್ನೆಲ್ಲ ನೋಡಿದಾಗ ನಮ್ಮ ಬಾಲ್ಯ ನೆನಪಾಗ್ಬಿಡುತ್ತೆ. ಅವಾಗ ಒಂಥರ ಎಲ್ಲೋ ಒಂಥರ ಬೇಜಾರಾಗುತ್ತೆ. ನಾವು ಚಿಕ್ಕ ಮಕ್ಕಳಾಗೇ ಇದ್ರೇ ಚಂದ, ಅಷ್ಟು ದೊಡ್ಡವ್ರಾಗಲೇಬಾರ್ದು ಅನ್ನೋಷ್ಟು ಬೇಜಾರು ಸಹ ಆಗುತ್ತೆ. ಏನೂ ಮಾಡೋಕ್ಕಾಗೋದಿಲ್ಲ ಅಲ್ವಾ. ಹಾಗಾಗಿ ನೋಡಿ ನಾನು, ನಮ್ಮ ತಂಗಿ, ನಮ್ಮ ಯಜಮಾನ್ರು ಮೂರು ಜನ ಹೋಗಿದ್ವಿ. ಅಲ್ಲೆಲ್ಲ ನೋಡಿಕೊಂಡು ಮತ್ತೆ ಈ ಕಡೆ ಬಂದ್ವಿ. ಇಲ್ಲಿ ಮಕ್ಕಳು ಆಟ ಆಡೋದಕ್ಕೆ ಅಂತ ಇಲ್ಲಿ ಈ ಥರ ಎಲ್ಲ ಮಾಡಿದ್ದಾರೆ ನೋಡಿ, ಅಲ್ಲಿಗೆ ಬಂದ್ವಿ. ನೋಡಿ ಮಕ್ಕಳಂತೂ ಕೇಳಬೇಕಾ, ಸ್ಕೂಲ್ ಮಕ್ಕಳು ಆಟ ಆಡೋಕ್ಕಂತೂ ಕಾಯ್ತಾನೆ ಇರ್ತಾರೆ. ಹಂಗಾಗಿ ಆ ಮಕ್ಳ ಜೊತೆ ಸೇರ್ಕೊಂಡು ನಾವು ಒಂದೊಂದು ಸರಿ ಮಕ್ಕಳಾಗ್ಬಿಡ್ತೀವಿ. ಹಂಗಾಗಿ ನಾವು ಸ್ವಲ್ಪ ಅಲ್ಲಿ ಆಟ ಆಡಿದ್ವಿ.
ಅಂದರೆ ಅದು ಇದು ಜೋಕಾಲಿ ಥರ ಬರುತ್ತೆ ನೋಡಿ, ಅದ್ರ ಮೇಲೆಲ್ಲ ಕೂತ್ಕೊಂಡು ನಾವು ಆಟ ಆಡಿದ್ವಿ. ನಮ್ಮ ಯಜಮಾನ್ರು ವೀಡಿಯೋ ಮಾಡಿರಿ ಅಂದರೆ ಅವರು ಬರೀ ಫೋಟೋಸ್ ತೆಗೆಸ್ತಿದ್ದಾರೆ, ಆ ಫೋಟೋನೇ ಹಾಕಿದ್ದೀನಿ ನಾನು. ಇದನ್ನು ನಮ್ಮ ತಂಗಿಗೆ ವೀಡಿಯೋ ಮಾಡಿ ಅಂದರೆ ಅವಳು ಬರೀ ಶಾರ್ಟ್ಸ್ ವೀಡಿಯೋಗೆ ಮಾತ್ರ ಮಾಡಿದ್ದಾಳೆ, ಮತ್ತು ಅದನ್ನೇ ನಾನು ಫೋಟೋ ಆ ಥರ ಹಾಕಿದ್ದೀನಿ ಅಷ್ಟೇ. ನೋಡಿ, ಇನ್ನು ಮಕ್ಕಳಂತೂ ಆ ಜೋಕಾಲಿ ಥರ ಆಡೋದು, ಅದು ಒಂಟೆ ಥರ ಇರೋದ್ರ ಮೇಲೆಲ್ಲ ಕುತ್ಕೊಂಡು ಆಡೋದು, ಈ ಥರ ಎಲ್ಲ ಕಿತಾಪತಿ ಮಾಡ್ತಿರ್ತವೆ ಮಕ್ಕಳು. ಅಂದರೆ ಸ್ಕೂಲ್ ಮಕ್ಕಳು ಕೇಳಬೇಕಾ, ಇದೇ ಥರನೇ ಆ ವಯಸ್ಸಲ್ಲಿದ್ದಾಗ ನಾವು ಇದೇ ಥರನೇ ಮಾಡ್ತಿದ್ವಿ. ನೋಡಿ, ಅದು ಜೋಕಾಲಿ ನಮ್ಮ ಯಜಮಾನ್ರು ನನಗೆ ನೀನು ಈ ಥರ ಜೋಕಾಲಿ ಆಡು ಆಡು ಅಂತ ಹಿಂಸೆ ಮಾಡೋರು. ನನಗೆ ಒಂಥರ ಮುಜುಗರ, ಹಂಗಾಗಿ ನಾನು ಅದೇನು ಜೋಕಾಲಿ ಎಲ್ಲ ಆಡಲಿಲ್ಲ. ನೋಡಿ ಇಲ್ಲಿ ಇದು ಆದರೂ ಇಲ್ಲಿ ಈ ಜೋಕಾಲಿ ಮೇಲೆ ಕುತ್ಕೊಂಡ್ವಿ. ಕುತ್ಕೊಂಡ್ಮೇಲೆ ಅದು ವೀಡಿಯೋ ಮಾಡಿಲ್ಲ ಅವರು, ಬರೀ ಶಾರ್ಟ್ಸ್ ವೀಡಿಯೋಗೆ ಮಾತ್ರ ಮಾಡಿದ್ದಾರೆ, ಇದು ಈ ಥರ ವೀಡಿಯೋ ಮಾಡಿಲ್ಲ. ಹಂಗಾಗಿ ನಾನು ಅದನ್ನು ಫೋಟೋ ಹಾಕಿದ್ದೀನಿ ಅಷ್ಟೇ. ಇನ್ನು ಅಲ್ಲಿ ಇದು ಆಟದ ಥರ ಇದೆಯಲ್ಲ ಮಕ್ಕಳು ಆಟ ಆಡೋದು, ಅಲ್ಲೆಲ್ಲ ಸ್ವಲ್ಪ ನಾವು ಆಟ ಆಡಿ ಮತ್ತು ಪಾರ್ಕೆಲ್ಲ ಒಂದು ರೌಂಡ್ ಬಂದ್ವಿ. ಅಂದರೆ ನನಗೆ ಚಪ್ಪಲ್ ಬೇರೆ ಇಲ್ಲ, ಕಿತ್ತೋಗಿದೆ, ಅಂಥದ್ರಲ್ಲಿ ಬರೀ ಕಾಲಲ್ಲೇ ಓಡಾಡಬೇಕಲ್ಲ, ಸ್ವಲ್ಪ ಸಮಸ್ಯೆ ಆಯಿತು. ಹಂಗಾಗಿ ಜಾಸ್ತಿ ಏನು ಓಡಾಡಲಿಲ್ಲ, ಸ್ವಲ್ಪ ಮಾತ್ರ ವೀಡಿಯೋ ಮಾಡಿಕೊಂಡು ಅಲ್ಲೆಲ್ಲ ನೋಡಿಕೊಂಡು ಬಂದ್ವಿ. ಅದರಲ್ಲಿ ನಮ್ಮ ತಂಗಿ ಬೇರೆ ಕೇಳಬೇಕಾ, ಆ ಥರ ಪೋಸ್ ಕೊಡ್ರಿ ಈ ಥರ ಪೋಸ್ ಕೊಡ್ರಿ ಅಂತ ಎಲ್ಲ ಅಂತಾಳೆ. ಅಲ್ಲಿ ನೋಡಿ ಅವಳೇ ಹೇಳಿದ್ದು ಈ ಥರ ಎಲ್ಲ ಹಿಡ್ಕೊಳ್ರಿ ಅಂದ್ಬಿಟ್ಟು, ಬರೀ ಅವಳು ಶಾರ್ಟ್ಸ್ ವೀಡಿಯೋಗೆ ಮಾತ್ರ ಮಾಡಿದ್ದಾಳೆ, ನಾನು ಅದನ್ನು ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಈ ಥರ ಹಾಕಿದ್ದೀನಿ ಅಷ್ಟೇ. ನಮಗಂತೂ ನಗು ನಗು, ಅವಳು ಹಿಂಗೆ ನಿಂತ್ಕೊಮಮ್ಮ ಹಂಗೆ ನಿಂತ್ಕೊಮಮ್ಮ ಅಂತ ಎಲ್ಲ ಹೇಳ್ತಾ ಇದ್ಲಲ್ಲ, ಹಂಗಾಗಿ ತುಂಬ ನಗು ಅಂದರೆ ಅಷ್ಟು ನಗು ಅವಳು ಹೇಳ್ತಿದ್ದಕ್ಕೆ. ತಂಗಿ ಈ ಥರ ಎಲ್ಲ ಪೋಸ್ ಕೊಡ್ಮಮ್ಮ ಅಂತ ಹೇಳ್ತಿದ್ದಕ್ಕೆ ನಮ್ಮ ಯಜಮಾನ್ರು ಹೇಳ್ತಾಯಿದ್ರು, ಈ ವಯಸ್ಸಲ್ಲಿ ನಮ್ಗೆ ಯಾಕವ್ವ ಈ ಥರ ಎಲ್ಲ ಪೋಸ್ಗಳು ಅಂತ ಹೇಳ್ತಾಯಿದ್ರು ಅವಳಿಗೆ. ಯಾವ ವಯಸ್ಸು ಇಲ್ಲ ಏನೂ ಇಲ್ಲ, ಇವಾಗ ನೀವು ಈ ಥರ ನಿಂತ್ಕೊತೀರಾ ಇಲ್ವಾ ಅಂತ ನಮ್ಗೆ ಅವಳು ಬೈದು ನಮಗೆ ಈ ಥರ ನಿಂತ್ಕೊಳ್ಳಿ ಅಂತ ನಿಲ್ಲಿಸಿದ್ದಾಳೆ. ನೋಡಿ, ಇದು ವಿಷಂಪುರಿ ಸೊಪ್ಪು ಅಂತ, ಇದು ತುಂಬ ಔಷಧಿಗೆಲ್ಲ ಉಪಯೋಗ ಆಗುತ್ತೆ. ಇದು ಅಂದರೆ ಇದು ನಾಟಿ ಔಷಧಿಗೆಲ್ಲನೂ ಸಹ ಬಳಸ್ತಾರೆ. ಇದು ಇದನ್ನು ನಮ್ಮ ಅಪ್ಪನೂ ಸಹ ನಾಟಿ ಔಷಧಿಗೆಲ್ಲ ಬಳಸ್ತಾ ಇದ್ದರು. ನನಗೆ ಹಂಗಾಗಿ ನನಗೆ ಇದ್ರ ಬಗ್ಗೆ ಗೊತ್ತು, ಹಾಗಾಗಿ ನಾನು ಅದನ್ನು ಹೇಳಿದ್ದೀನಿ ಅಷ್ಟೇ. ಅಲ್ಲಿ ಪಾರ್ಕೆಲ್ಲ ಸುತ್ತಾಡಿ ಬಂದು ಸಾಕಾದಂಗೆ ಆಗಿತ್ತಲ್ಲ, ಅಲ್ಲಿ ನಮ್ಮ ಯಜಮಾನ್ರು ಕೂತಿದ್ರು, ನಂದೊಂದು ಫೋಟೋ ಇಡಿ ಅಂದರು. ಹಂಗಾಗಿ ಸ್ವಲ್ಪ ಫೋಟೋ ಎಲ್ಲ ಹಿಡಿದ್ವಿ. ನೋಡಿ, ಅಲ್ಲಿ ನಾವು ಡ್ಯಾಮೆಲ್ಲ ನೋಡಿಕೊಂಡು ಹೊರಗಡೆ ಬಂದಾಗಲೇ ನೋಡಿ ಎಷ್ಟು ಟೈಮ್ ಆಗೋಗಿತ್ತು, ಆರೂವರೆ ಏನೋ ಆಗಿತ್ತು. ಹಂಗಾಗಿ ನೋಡಿ ಅಲ್ಲಿ ಲೈಟೆಲ್ಲ ಆನ್ ಆಗಿತ್ತು, ಹಂಗಾಗಿ ನಾನು ಅದನ್ನು ಸ್ವಲ್ಪ ವೀಡಿಯೋ ಮಾಡಿದೆ. ಇದು ಕಾವೇರಮ್ಮಂದು ಪ್ರತಿಮೆ ಕೆತ್ತಿರ್ತಾರಲ್ಲ, ಅದನ್ನು ಅಲ್ಲಿ ಬೀಗ ಹಾಕಿದ್ರು, ಹೋಗೋಕ್ಕಾಗಿಲ್ಲ. ನಾನು ಅವರಿಗೆ ಕೇಳಿದೆ, ಈಗ ನಾವು ಟಿಕೆಟ್ ತೊಗೊತೀವಿ ನೋಡಿ, ಟಿಕೆಟ್ ತಗೊಂಡು ಅಲ್ಲಿ ಒಳಗಡೆ ಬಿಡ್ತಾರಲ್ಲ, ಅವ್ರಿಗೆ ಕೇಳಿದ್ದಕ್ಕೆ ಇಲ್ಲ ಅಲ್ಲಿ ಬಿಡೋದಿಲ್ಲ ಮೇಡಮ್ ಯಾರೂ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಹಂಗಾಗಿ ಹೊರಗಡೆನೇ ಅಲ್ಲಿ ಯಾವುದೋ ಒಂದು ಪೋಸ್ಟ್ ಹಾಕಿದ್ರು, ಅದನ್ನೇ ನಾನು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಈ ಥರ ಪ್ರತಿಮೆ ನನಗೆ ನೋಡಬೇಕು ಅಂತ ತುಂಬಾ ಆಸೆ ಇತ್ತು, ಆದರೆ ಅಲ್ಲಿಗೆ ಹೋಗೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಏನಾದರೂ ಹೋದಾಗ ಆ ಆಸೆ ಈಡೇರುತ್ತೋ ಏನೋ ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.